ಅಯ್ಯೋ ಶಿವನ, ಇಷ್ಟು ಬೆಳಕಾದ್ರೆ ಈಕಿ ಇನ್ನೂ ಎದ್ದಿಲ್ಲೇನ? ಅಲ್ಲ, ಎರಡು ದಿನ ನಾ ಮಾಡಿದ್ನಿ ಅಂತ ಹೇಳಿ ಈಕೇನು ಒಂದು ವಾರ ಆತ ಕಲ್ಕೊಳಕೇನ್ ದಾಡಿ ಈಕಿಗೆ. ನಾನು ಅಣ್ಣನ ಮಗಳು ಅಣ್ಣನ ಮಗಳ ಅಂತ ಇಟ್ಟು ದಿನ ಸುಮ್ಮನೆ ಇದ್ರ ಈಕೇನು ತಲೆ ಮೇಲೆ ಏರ್ ಕುಂದ್ರು ಹಂಗದಾಳು. ಹಾಂ, ಏನು ಕೆಲಸ ಮಾಡ್ದಂಗ ಕಾಣಿಸ್ವಾಳು. ಎಲ್ಲ ನಾನು ಭಾರಿ ಮಾಡ್ಬೇಕಂದ್ರೆ ಎಷ್ಟಂತ ಮಾಡ್ಬೇಕು ನಾನು? ಸುಂದ್ರಿದ್ಲು ನಡೀತು. ಈಗೀಗೇನು ಹೇಳಿ ಹೇಳಿ ಮಾಡಿಸ್ಬೇಕೇನ? ಅಲ್ಲ, ನನ್ನ ಮಗಳನ್ನೇನು ಸುಮ್ಮನೆ ಕುಂದ್ರಿಸಿರ್ತಾಳೆ ನಮ್ಮ ವೈನಿ ಮಾಡಕ್ ಹಚ್ಚಿರ್ತಾಳೆ ಹೇಳ್ತಾನೆ ಈಗ ಚಂದಾಗ. ಅಲ್ಲ, ನಾನು ನೋಡಿನಿ ಒಂದು ವಾರದಾಗಿಂದ ನಾನೇ ಎಲ್ಲ ಎದ್ದು ಮಾಡಾಕತ್ತಾನ. ಈಗೀಗೇನು ದಾಡಿ ಮಾಡಕ ಎದ್ದು ಮಾಡ್ಯಾಳ ಅಂದ್ರ ಏನು ಮಾಡಿಲ್ಲ, ಹಂಗ ಅದ ನೋಡಿ ಎಲ್ಲ ಉರಿ ಸದ್ಯಕ್ಕೆ ಹತ್ತೆ ಇಲ್ಲ. ಏನೆಲ್ಲ ನಾನು ಮಾಡ್ಬೇಕೇನು ದಿನ? ಹಾಂ, ಭಾರಿ ಅದ ಬಿಡಿಕಿ ಈಕೆ ನನ್ನ ಮಗಳೇನು ದಿನ ಎಲ್ಲ ಈಕಿಗೆ ಆರಾಮ್ ಕುಂದ್ರಿಸಿ ನನಗೆ ಮಾಡಾಕ ಕರಿತೀನಿ ತಡಿ ಈಕಿನ. ಅಂಕಿತಾ, ಏ ಅಂಕಿತಾ, ಏ ಅಂಕಿತಾ.
ಯಾಕೆ ಬೇಯವ್ವ ಅಂತ ಪರಿ ನನ್ನ ಹೆಂಡ್ತಿನ ಕರಿಯಾಕತ್ತಿದಿ, ಏನಾತು?
ಅಲ್ಲಲ್ಲ, ನಾನು ಅವಾಗ ಬಂದ್ ಮಾಡ್ತಾಳೆ ಇವಾಗ ಬಂದ್ ಮಾಡ್ತಾಳೆ ಅಡುಗೆ ಅಂತ ಅನ್ಕೊಂತ ಕುಂತ್ರ ಆಕೇನು ಇನ್ನೂ ಎದ್ದು ಬಂದು ಅಡುಗೆ ಮಾಡಕ ತಯಾರಿಲ್ಲ. ಯಾವಾಗ ಮಾಡಾಕಿಕೆ, ಯಾವಾಗ ಕಲ್ಕೊಳದ್ರ ಯಾವಾಗ ಕರಿಯಕಿನಿಲ್ಲೇ?
ಅಯ್ಯೋ, ಇನ್ನೂ ಮಕ್ಕೊಂಡಾಳ್ಬೇಕಿ. ನಾನು ಎಬ್ಸೀನಿ, ಹೇಳಿಲ್ಲ. ಅದಕ್ಕೆ ನನಗೆ ಮತ್ತು ಆಫೀಸ್ಗೆ ಟೈಮ್ ಆಗ್ತದೆ ಅಂತೇಳಿ ನಾನಂತೂ ಎದ್ದು ಬನ್ನಿ. ಮತ್ತು ಜಲ್ದಿ ಒಂದಿಟ್ಟು ಏನಾರ ನೀರದು ಕಾಯಕ್ಕೆ ಇಟ್ಟಾರೋ ಇಲ್ಲ, ಮತ್ತು ನಾನು ಹೆಂಗೆ ಹೋಗ್ಬೇಕು?
ನಿನ್ನ ಹೆಂಡ್ತಿನ ಎಬ್ಸ ಮಾಡಂತ ಹೇಳ. ನೀನು ನನಗೆ ಮಾಡಕೇನ ತಲೆ ಕೆಡ್ತೇನ? ಹಾಂ, ಕರಿಯಕಿನ.
ಯವ್ವ, ಏನು ಬೇ ನೀನು ಒಂದಿನ ನೀರು ಕಾಸಿರಿ ಏನಾಕತಿ? ನಾನು ಕಾಸ್ಕೋಬೇಕು ನಂಗಾರ? ನಾನು ಕಾಸ್ಕೋತೀನಿ ತಗೋ, ಯಾಕೆ ಮಕ್ಕಳ ಏ ಸಾಕಾಗೈತೆ ನೋಡಿ ನನಗಾರ.
ಅಯ್ಯೋ, ಯಾಕೆ ಬಾಯಿ ಮಾಡಕತ್ತೀರಿ ಬೆಳಿಗ್ಗೆ ಕೇಳ್ಕೊಡ್ತಾ?
ಅಯ್ಯೋ ಶಿವನ, ಅವ್ವನ ಮುಂದೆ ಹಿಂಗೆ ಬಂದ್ಬಿಟ್ಲೇನಕ್ಕೆ ಮುಗೀತು ನನ್ನ ಕತಿ.
ಅಯ್ಯೋ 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 ಶಿವಣ, ಎಂಥ ಬಟ್ಟೆ ಹಾಕೊಂಡಿಯಲ್ಲ ನೀನು? ಇಂಥದ್ದು ಯಾಕೆ ಹಾಕೊಂಡಿದ್ದೀ? ಹಾಂ, ನೀನೇನು ಹುಚ್ಚಿಗೆ ಚಿಡ್ತೇನ? ಅಯ್ಯೋ ಹತ್ತಿರ, ಅದು ನಾನು ಇದು ನೈಟಿ ರೀ, ನೈಟಿ ರಾತ್ರಿ ಹಾಕೊಂಡು ಮಕ್ಕೋ ಹಾಕ. ಅದು ನಂಗೆ ರಾತ್ರಿ ಸೀರೆ ಗಾಮ ಆಗಂಗಿಲ್ಲ, ಅದಕ್ಕೆ ಇಂಥದ್ದು ನೈಟಿ ತೊಗೊಂಡೇನ್ರಿ ನಾನು. ನೈಟಿ ಹಾಕೊಂಡು ಮಕ್ಕೋತೇನ್ರಿ. ನನಗೆ ಹಂಗೆ ಮಕ್ಕೋಕ ಸಾಡಿ ಮೇಲೆ ಗಾಮ ಆಗಂಗಿಲ್ಲ ರೀ. ಅದಕ್ಕಾಗಿ ನೈಟಿ ತೊಗೊಂಡು ಹಾಕೊಂಡೇನ್ರಿ. ಇದೊಂಥರ ಫ್ಯಾಷನ್ ನೈಟಿ ರೀ ಹತ್ತಿರ. ಓ ಹೌದನ? ನಾನೇನು ಈಕೆ ನೀವು ಇಂಥದ್ದು ಅಂಗಿ ಹಾಕೊಂಬಂದಾಳೇನು ಅನ್ಕೊಂಬಿಟ್ಟಿದ್ನಿ. ನಿನ್ನ ಗಂಡಗ ಸ್ನಾನ ಮಾಡಕ್ಕೆ ನೀರಂತ ಹೋಗಿ ಕಾಸಾಗ ನಾನು ಏನಾರ ಮಾಡಾಕಿರ್ತಾನ ಒಂದಿಟ. ಯವ್ವ ನಾಳಿಂದ ಜಲ್ದಿ ಹೇಳಿ ನೋಡುವ. ಹಾಂ, ಎಲ್ಲ ಕೆಲಸನೂ ಇನ್ನೂ ಮಾಡ್ಕೋಬೇಕಿನ ಮ್ಯಾಲ, ಹೇಳಿಸ್ಕೊಳಕ್ಕೆ ಹೋಗಬೇಡ. ಈಗ ಮನೆ ಅಂದ ಮೇಲೆ ಎಲ್ಲನೂ ಸಸ್ತ್ಯಾರ ಹೊಂದ್ಕೊಂಡು ಮಾಡ್ಕೊಂಡು ಕಲ್ಕೊಂಡು ಹೋಗ್ಬೇಕು. ಹ್ಞೂ, ಹತ್ಕೊಳದಾರು ಏನಾರ ಸಹಾಯ ಮಾಡ್ತಾರೆ. ನಾನು ನಿಂಗೆ ಏನಾರ ಸಹಾಯ ಮಾಡ್ತಾನೆ, ಮಾಡಂಗಿಲ್ಲ ಅಂತಲ್ಲ, ಖಾಲಿ ಕುಂದ್ರಂಗಿಲ್ಲ ಅಂತ. ಹಾಂ, ಆದ್ರೆ ಎಲ್ಲ ಮಾಡ. ಹಾಂ, ಒಂದೊಂದಾಗಿ ಎಲ್ಲ ಕಲ್ಕೋಬೇಕು, ಬರ್ತದಂತ ಅನ್ಬೇಕು. ಹಾಂ, ನಿನ್ನ ಗಂಡ ಹೋಗೋ ಟೈಮ್ ಕಂದ್ರೆ ಅಡುಗೆ ಮಾಡಿ ಕೊಡ್ ನೋಡುವ. ನಮಗೆ ಅರ್ಜೆಂಟ್ ಮಾಡಿ ನಮಗೆ ನಡೆಯಂಗಿಲ್ಲ. ನಮ್ಮ ಗಂಡಿಂದ ಏನು ಅರ್ಜೆಂಟ್ ಇಲ್ಲ ಏನಿಲ್ಲ. ನಿನ್ನ ಗಂಡಂಗೆ ನೀನ ಮಾಡಿಕೊಡ್ಬೇಕು. ಅಂದ್ರೆ ನಿನ್ನ ಗಂಡ ಕಷ್ಟ ಮಾಡಿಟ್ಟಿ ಮತ್ತೆ ಮಾಡುವ ಎಲ್ಲರಿಗೂ ಮಾಡಿಡ್ಬೇಕು ಸೇರಿಸಿ ಏನು. ಹಾಂ ಹತ್ತಿರ ಏನು ಹೇಳಕತ್ತೀರಿ? ನನ್ಗೆ ನನ್ಗೆ ಅಡ್ಗೆನ ಏನೋ ಮಾಡಕ್ಕೆ ಬರಂಗಿಲ್ಲ, ಉರಿ ಹಚ್ಚಾಕ ಬರಂಗಿಲ್ಲ, ಅಂತಾದ್ರಾಗ ಎಲ್ಲ ನಾನೇ ಮಾಡ್ಬೇಕನ? ಏನು ಹೇಳಕತ್ತಿ ನೀನು? ನಿನಗೆ ಅಡಿಗೆ ಬರಂಗಿಲ್ಲ ಏನ ನೀನು? ಮತ್ತು ವೈನಿ ಹೇಳಿದ್ಲು ಎಲ್ಲ ಮಾಡ್ತಾಳ ಮಗ ಚಂದ ಮಾಡ್ತಾಳಂತವೆ.
ಅಯ್ಯೋ ಅತ್ತಿರ, ನಂಗೆ ತಿನ್ನೋದು ಬಿಟ್ರೆ ಬ್ಯಾರೆ ಏನು ಬರಂಗಿಲ್ರಿ. ನೀವ ಸ್ವಲ್ಪ ಸ್ವಲ್ಪ ಕಲಿಸ್ಕೊಟ್ರೆ ಕಲ್ಕೋತೇನ್ರಿ ನಾನು. ಅದನ್ನ ಬಿಟ್ರೆ ನನಗೆ ಮಾಡಂತ ಬಿಟ್ರೆ ನಾನು ಹೆಂಗೆ ಮಾಡ್ಬೇಕ್ರಿ? ನನಗೆ ಬರಂಗೇ ಇಲ್ರಿ ಅಡುಗೆ ಮಾಡಾಕ. ಹಂಗಾರೆ ನಿಮ್ಮವ್ವ ಎಲ್ಲ ನಮಗೆ ಸುಳ್ಳು ಹೇಳ್ಯಾಳ.
ಮುಗೀತಿವತ್ತು ನನ್ನ ಕತಿ. ಛೇ ಛೇ ಛೇ, ಅಲ್ಲ ಯಾಕೆ ಹಿಂಗೆ ಆಗತತಿ ನನಗೆ? ಏ ಯವ್ವ, ನನಗೆ ಟೈಮ್ ಆಗೈತೆ ಬೇ ಯವ್ವ.
ನಿನ್ನ ಹೆಂಡತಿಗೆ ಹೇಳಪ್ಪ ನೀರು ಕಾಸ್ಕೊಡು ಅಂತೇಳಿ. ಏನು ನಾ ಕಾಸ್ಕೊಡ್ಲೇನು? ಹೋಗು ನೀರು ಕಾಸ್ಕೊಡವ್ವ. ಅಂಕಿತ, ನಾನು ಆಟ ಮಾಟ ಚಾದು ಇಡ್ತಾನೆ, ನಾಷ್ಟ ಉಪ್ಪಿಟ್ಟು ಮಾಡ್ಕೊಡ್ತಾನೆ, ತಿಂದು ಹೊಕ್ಕಾನ. ಇನ್ನು ಮ್ಯಾಗ ನೀನ ಮಾಡ್ಬೇಕು ನೋಡು. ಆಮೇಲೆ ಬಾ ಎಲ್ಲ ಕಲಿಸ್ತಾನೆ. ಸಣ್ಣಗೇನ ಮಾಡಿ ಚಂದ ರೆಡಿಯಾಗಿ ಬಾ. ನೋಡುವ, ನಾ ಮೊದಲೇ ಹೇಳ್ತಾನೆ, ನನಗೆ ಮಾಡು ನನಗೆ ಮಾಡು ಅಂತಂದ್ರೆ ನಾನು ಮೊದಲ ಮಾಡೋಕ್ಕಾಗಂಗಿಲ್ಲ. ಅಣ್ಣನ ಮಗಳು ಅಂತ ಹೇಳಿ ನಾನೇನೋ ನಿನ್ನ ತಲೆ ಮೇಲೆ ಕುಂದಿರ್ಸ್ಕೊಂಡ ಅಂತ ಈಗ ಸಹ ತಿಳ್ಕೊಕ್ ಹೋಗ್ಬೇಡ. ನಾನು ಎಲ್ಲರಿಗೂ ಅಷ್ಟೇ. ನಾನು ನನ್ನ ಮಗಳನ್ನೂ ಬಿಡುದಿಲ್ಲ, ಯಾರನ್ನೂ ಬಿಡುದಿಲ್ಲ. ಕೆಲಸ ಅಂದಮೇಲೆ ಕೆಲಸ ಮಾಡ್ಬೇಕು ಪಟ್ ಪಟ್ ಅಂತ ಹೇಳಿ ಅಂದ್ರೆ ನನಗಿಷ್ಟ. ಅದನ್ನು ಬಿಟ್ಟು ಹಂಗೆ ಮಾಡೀನಿ ಹಿಂಗೆ ಮಾಡೀನಿ ಅಂತ ಹಾಸೋದ್ರೆ ನನಗೆ ಇಷ್ಟ ಆಗಂಗಿಲ್ಲ. ಅದು ನನಗೆ ಸಿಟ್ಟು ನೆತ್ತಿಗೆ ಇರ್ತೈತಿ. ಸುಮ್ಮನೆ ಜಗಳಾಡ್ಬೇಕಂತ ಅನ್ಸತಿ. ಯಾಕೆ ಜಗಳ ಹೇಳು? ಹಾಂ, ನೀವು ಗಂಡ ಹೆಂಡತಿ ಚಂದಾಗಿರ್ಬೇಕಾ, ನಾವು ಅತ್ತಿ ಸೊಸೆ ಚಂದಾಗಿರ್ಬೇಕಾ, ಹಾಂ ಅಂದಮೇಲೆ ಅಣ್ಣ ಅಣ್ಣ ತಂಗಿ ಚಂದಾಗಿರ್ಬೇಕಾ, ಅಲ್ಲಿ ನನ್ನ ಮಗಳು ಚಂದಾಗಿರ್ಬೇಕಾ, ಹಾಂ ಎಲ್ಲ ಚಂದಾಗಿರ್ಬೇಕಂದ್ರೆ ಇಲ್ಲಿ ನೀನು ಚಂದಾಗ ಕೆಲಸ ಕಲ್ಕೋಬೇಕು. ಅದನ್ನ ಬಿಟ್ಟು ನಂದ ನಡೀತದಂದ್ರೆ ಈ ಮನೆ ನಿಂದ ಏನ ನಡೆಯಂಗಿಲ್ಲ. ನಾನು ಮೊದಲೇ ಹೇಳ್ತೇನೆ, ಹಾಂ ನಾನು ಹೆಂಗೆ ಹೇಳ್ತೇನೆ ಹಂಗೆ ನಡಿಬೇಕು ಈ ಮನ್ಯಾಗ. ಅದನ್ನು ಬಿಟ್ಟು ಬೇರೆ ಥರ ನಡೆದ್ರೆ ನನಗದು ಒಂಚೂರು ಬಿಲ್ಕುಲ್ ಇಷ್ಟ ಆಗಂಗೇ ಇಲ್ಲ. ನಾನು ಹೆಂಗೆ ಹೇಳ್ತೇನೆ ಹಂಗೆ ಕೇಳ್ಬೇಕು, ಅರ್ಥ ಆತಾ? ಈಗ ಹೋಗು ನೀರು ಕಾಸು ಹೋಗು, ನೀರು ಕಾಸಿ ನಿನ್ನ ಗಂಡಗ ನೀರು ಸ್ನಾನಕ್ಕೆ ನೀರು ಹಾಕಿ ಕೊಟ್ಟ ಒಂದು ಬೆನ್ನುಜ್ಜು. ಆಮೇಲೆ ನನಗೆ ಇಲ್ಲಿ ನೀನು ಸ್ನಾನ ಮಾಡಿಲ್ಲ ಬಾ, ನಾನು ಹೋಗಿ ಸ್ನಾನ ಮಾಡ್ತೇನೆ. ಏನ ಆಯ್ತು ರೀ ಅತ್ತಿ. ನೋಡು, ನಾನೇ ನಾನು ಹಿಂಗೆ ಬೈದು ಹೇಳತ್ತಿಲ್ಲ, ಸಿಟ್ಟಿಲಿ ಹೇಳಾಕತ್ತಿಲ್ಲ, ನಕ್ಕೊಂತ ಹೇಳಾಕತ್ತನ. ನೀನು ಅರ್ಥ ಮಾಡ್ಕೋತಿ ಅಂತ ಹೇಳಿ ಅದನ್ನ ಬಿಟ್ಟ ನಾನು ಸಿಟ್ಟಿಲಿ ಹೇಳತ್ತಾನ ಅಂತ ತಿಳ್ಕೊಂಡು ನೀನು ಮನ್ಸಿಗೆ ತೊಗೊಳಕ್ಕೆ ಹೋಗಬೇಡ. ಮತ್ತು ಇದನ್ನು ಹೋಗಿ ನಿಮ್ಮ ಅವ್ವನ ಮುಂದೆ ಹೇಳಿ ನಿಮ್ಮ ಅವ್ವ ಮತ್ತು ಅದನ್ನು ದೊಡ್ಡ ಜಗಳ ಮಾಡಿ ಹೀಗೆಲ್ಲ ಮಾಡೋದು ಬೇಡ. ಇದು ರಿಲೇಷನ್ ಒಳಗೆ ಮದುವೆ ಆಗೈತೆ ಅಂದಮೇಲೆ ಎಲ್ಲನೂ ತಡ್ಕೊಂಡು ಇಟ್ಕೊಂಡು ಮನಸ್ಸಿನಾಗ ಇಟ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಟು ಮನ್ಯಾಗಿನ ಮನ್ಯಾಗ ಹೇರ ಸಂಬಂಧಗಳು ಹಾಳಾಕಾವ್, ಸರಿನಾ? ಹ್ಞೂ ಆಯ್ತು ರೀ ಅತ್ತಿ, ನಾನು ಹೋಗಿ ನೀರು ಕಾಸ್ತೇನೆ ರೀ. ನೀನು ಯಾಕೆ ಬಾಯ್ ತಗೊಂಡು ನಿಂತಿದ್ದಿ? ಹಾಂ, ನಿನ್ನ ಹೆಂಡತಿಗೆ ಒಂದೊಂದೇ ಕಲಿಸ್ಕೊಡಕ್ಕೆ ಕಲ್ಕೋ. ಅದನ್ನ ಬಿಟ್ಟು ಬಾಯ್ ತಗೊಂಡು ನಿಂತಾನೆ ಇಲ್ಲಿ ನೋಡ್ಕೊಂತ ನನ್ನ ಹೇಳೋದನ್ನ ಗೊತ್ತಾಗಂಗಿಲ್ಲ ನಿನಗೆ? ಹಾಂ ನೋಡು, ಹೆಂಡತಿಗೆ ಚಂದದ ನೀನು ಪ್ರೀತಿಯಿಂದ ಹೇಳ್ಬೇಕು. ನೋಡಮ್ಮ, ನಾನು ಎದ್ದು ಹೋಗೋರಾಗ ನಮ್ಮ ಮಮ್ಮಿಗೆ ಆಗಂಗಿಲ್ಲ, ನೀನು ಸ್ವಲ್ಪ ಎದ್ದ ಲೌಕರ್ ಲೌಕರ ಏನಾರ ಮಾಡಿ ನನಗೆ ತಿನ್ನಕ್ಕೆ ಕೊಡು, ಆಮೇಲೆ ನನಗೆ ಎಲ್ಲ ರೆಡಿ ಮಾಡು, ಎಲ್ಲ ಸ್ನಾನಕ್ಕೆ ಇದಕ್ಕೆ ಎಲ್ಲ ತಯಾರು ಮಾಡು ಅಂತ ಹೇಳ್ಬೇಕು. ಹಾಂ, ಅದನ್ನು ಬಿಟ್ಟು ನೀನು ಸುಮ್ಮನೆ ಐತೆ ಅಂದ್ರೆ ನಾನು ಹೇಳಿದ್ರೆ ಮತ್ತೆ ಈಗ ಸಿಟ್ಟು ಬರ್ತೈತಿ. ಹಾಂ, ಇವತ್ತು ಅಳಾರಂಗ ಮಕ್ಕ ಮಾಡ್ಯಾಳ, ನಾಳೆ ಅತ್ತ ಬಿಟ್ಲ ಅಂದ್ರೆ ನಾಳೆ ಹೋಗಿ ಮನ್ಯಾಗ ಹೇಳಿ ಅಂದ್ರೆ ಅವಾಗ ಏನು ಮಾಡೋದು ಹೇಳು. ಹಾಂ ಹೇಳು, ನಿನ್ನೆ ಕೇಳತ್ತಿರೋದು ನಾನು, ಹೇಳು ಬಾಯ್ ಬಿಟ್ಟು.
ಅಯ್ಯೋ ಯವ್ವ, ಆಯ್ತು ತಗೋ, ನಿಮ್ಮದು ಕೇಳಿ ಏನು ಮದುವೆ ಆದ್ಮೇಲೆ ಇದು ಚಾಲ ಆಕತ್ನ ಅಂತ ಅನ್ಕೊಂಡಿದ್ನಿ. ಚಾಲನ ಆತು ತಗೋ, ಆತದ ಆತು ಆತು ಆತು, ಹೇಳ್ತೇನೆ ತಗೋ ನಾನು.
ಅತ್ತಿ ಇವತ್ತು ಹಿಂಗೆ ಅಂದ್ಬಿಟ್ರು, ಇನ್ನು ದಿನ ದಿನ ಏನಾಗುತ್ತೋ ಏನೋ. ನನಗೆ ನೋಡಿದ್ರೆ ಉರಿ ಹಚ್ಚಕ್ಕೂ ಬರಂಗಿಲ್ಲ. ನಾನು ಏನು ಮಾಡ್ಲಿವ ಈಗ? ಇನ್ನು ನಾನು ದಿನ ಹಿಂಗೆ ಬೈಸ್ಕೊತಾನೇನ? ಇದನ್ನ ಹೋಗಿ ಅವ್ವನ ಮುಂದೆ ಹೇಳಿದ್ರೆ ಅವ್ವನೂ ನನ್ನ ಬೈತಾಳೆ. ಅವ್ವ ಹೇಳಿದ್ಲು, ನಿಮ್ಮತ್ತಿ ಭಾಳ ಕೆಟ್ಟ, ಕಲ್ಕೊಲೆ ಕಲ್ಕೊಲೆ ಅಂತೇಳಿ. ಆದ್ರೆ ನಾನು ಕಲ್ಕೊಲೆ ಇಲ್ಲ.
ಈಗ ಈಗ ನೋಡಿದ್ರ ಅತ್ತೆ ನೀರು ಕಾಸು ಅಡುಗೆ ಮಾಡುವ ಅನ್ನತಾಳ. ನಾ ಹೆಂಗೆ ನೀರು ಕಾಸ್ಲಿ? ನನಗೇನು ಗೊತ್ತಿಲ್ಲ, ನಾನು ಹೆಂಗೆ ನೀರು ಕಾಸ್ಲಿ?
ಅಂಕು, ಏನು ಯೋಚನೆ ಮಾಡಾಕತ್ತಿದಿ? ಉರಿ ಹಚ್ಚೋದ್ ಬಿಟ್ಟು ಸುಮ್ಮನೆ ಕುಂತಿದ್ಯಲ್ಲ, ಉರಿ ಹಚ್ಬೇಕಿಲ್ಲ?
ಅಯ್ಯೋ ರೀ, ನನಗೆ ಉರಿ ಹಚ್ಚಕ್ಕೂ ಬರಂಗಿಲ್ಲ, ಹೆಂಗೆ ಹಚ್ಬೇಕಂತನೂ ನನಗೆ ಗೊತ್ತಿಲ್ಲ. ಏನು ಮಾಡ್ಬೇಕಂತ ಗೊತ್ತಾಗದ ಸುಮ್ಮನೆ ಕುಂತಾನಿಲ್ಲಿ ಯೋಚನೆ ಮಾಡ್ಕೊಂಡು.
ಅಯ್ಯೋ, ನೀ ಹಿಂಗೆ ಯೋಚನೆ ಮಾಡ್ಕೊಂಡು ಕುಂತ್ರೆ ನನಗೆ ಹೊತ್ತಾಗ್ತೈತಿ. ಅಯ್ಯೋ ಸರಿ, ನಾನೇ ಹಚ್ಬಿಡ್ತೇನೆ, ಸರಿ ಈ ಕಡೆ ಬಾ.
ಅಲ್ಲ, ಮ್ಯಾಚ್ ಬಾಕ್ಸಿಂದ ಹಚ್ಚಿದ ಹಂಗೆ ಹಚ್ಚಿದ್ರೆ ಅದು ಹತ್ತತೇನ್ರಿ?
ಅಲ್ಲಿ ಕೆಳಗಡೆ ಕಿಚ್ಚ ಇದೆಯಲ್ಲ, ಒಂದು ಪೇಪರ್ ಇಟ್ಟು ಉಫ್ ಉಫ್ ಅಂತ ಉಬ್ಬಿದ್ರ ಬೆಂಕಿ ಹತ್ತಿ ಬಿಡ್ತತಿ. ಅದು ನಿಂಗೆ ಗೊತ್ತಾಗ್ಲಿಲ್ಲೇನು? ಬೆಳಿಗ್ಗೆ ಅಪ್ಪ ಎದ್ದು ಸ್ನಾನ ಮಾಡಿ ಅರಿಶಿ ಹೋಗಿರ್ತಾರ, ಮತ್ತು ಹಂಗೆ ಬಿಟ್ರೆ ಯಾರು ಅದು ನೋಡ್ಕೋತಾರ? ಸುಮ್ಮನೆ ಕಿಡಿ ಹಾರಿ ಅಲ್ಲಿ ಇಲ್ಲಿ ಹೋದ್ರೆ ಏನು ಮಾಡೋದು? ಅದಕ್ಕಾಗಿ ಅದಕ್ಕೆ ಒಳಗೆ ಸಣ್ಣ ಸಣ್ಣ ಕಿಚ್ಚಿರ್ತಾವ, ಕೆಂಡ ಅಂತಾರಲ್ಲ ಅವಿರ್ತಾವ. ಒಂದು ಪೇಪರ್ ಇಟ್ಟು ಉಫ್ ಉಫ್ ಮಾಡ್ರೆ ಹುರಿ ಹತ್ತಿ ಬಿಡ್ತತಿ. ಇಷ್ಟೇ ನಮ್ಮ, ಅದ್ರಾಗ ಏನೈತಿ ದೊಡ್ಡ ಮಹಾ.
ಹೌದಾ, ನನ್ಗೆ ಗೊತ್ತೇ ಇರ್ಲಿಲ್ರಿ.
ನೋಡು, ಹತ್ತೇ ಬಿಡ್ತು ಉರಿ. ಇನ್ನೂ ಸ್ವಲ್ಪ ಹೊತ್ತು, ಒಂದು ಐದು ನಿಮಿಷನಾಗ ನೀರು ಎಷ್ಟಾರ ಕಾಯ್ಲಿ, ನಾನು ಸ್ನಾನ ಮಾಡಿ ಹೋಗ್ಬೇಕು. ಇವತ್ತು ಫಸ್ಟ್ ಡೇ, ನಂದೇನಾದರೂ ಲೇಟ್ ಆದರೆ ಇವತ್ತು ನನ್ನ ಒಳಗೆ ಸೇರ್ಸಂಗಿಲ್ಲ.
ಹೌದಾ, ಸರಿ, ನಾನು ನಿಮ್ಗೆ ನೀರು ಬಕೆಟಲ್ಲಿ ಹಾಕೊಂಡು ತೊಗೊಂಡು ಬಂದು ಕೊಡ್ತೇನೆ. ನೀವು ಅಷ್ಟವರೆಗೂ ಹಲ್ಲು ಉಜ್ಜಿ ಟೀ ಆದರೂ ಕುಡೀರಿ.
ಅಯ್ಯೋ, ಟೆನ್ಷನ್ ಆಗ ಟೀ ಅಲ್ಲ, ಏನು ಮುಟ್ಟಾಕು ನಂಗೆ ಮನಸ್ಸಿಲ್ಲ. ತಣ್ಣೀರ ಸ್ನಾನ ಮಾಡ್ಕೊಂಡು ಹೋಗ್ಬೇಕಾದ್ರೆ ಚಳಿ ಒಂದು ಐತಿ, ಹೆಂಗೆ ಮಾಡೋದು? ಮಾಡೋಕ್ಕಾಗದಕ್ಕ ನೋಡು, ಸುಮ್ಮನೆ ಇರೋದು ಇವಾಗ.
ಹೌದಾ, ಸರಿ. ಹಂಗಾದ್ರೆ ನೀವು ಹೋಗಿರಿ, ನಾ ಐದು ನಿಮಿಷ ತೊಗೊಂಬರ್ತೇನೆ. ಬಕೆಟ್ ತೊಗೊಂಬರ್ತೀರಿ, ನಾನು ನೀರು ಹಾಕೊಡ್ತೀನಿ.
ಹ್ಞೂ ಆಯಿತು, ಬಕೆಟ್ ತೊಗೊಂಡು ಬರೋದೇನು, ನೀರು ಹಾಕೋ ನೀನು ನೀರು ಹಾಕೋದೇನು, ನಾನು ಹಾಕೊಂಡು ಹೋಗ್ಬಿಡ್ತೀನಲ್ಲ, ಮುಗ್ದೇ ಹೋಯ್ತು.
ಹೌದಾ, ಆಯಿತು ಸರಿ, ಅಷ್ಟೇ ಮಾಡಿ ಹಾಗಾದರೆ.
ಲೇ ಕಳ್ಳಿ, ಎಷ್ಟು ಹುಷಾರಿದಿಲ್ಲ ನೀನು. ಹಾಂ, ಗಂಡನ ಕೈಯಿಂದ ಕೆಲಸ ಮಾಡ ಮಾಡಿಸ್ಕೋಬೇಕು ಅಂತೀಯಲ್ಲ.
ಅಯ್ಯೋ ಹಾಗೇನಿಲ್ಲ ರೀ, ಅದು ನೀವು ಮತ್ತು ಸ್ನಾನ ಮಾಡಿ ಟೀ ಕುಡಿತೀನಿ ಅಂದ್ರಲ್ಲ, ಅದಕ್ಕಾಗಿ ಮತ್ತು ಬಕ್ರಿ ತೊಗೊಂಬನ್ನಿ ಹಾಕೊಡ್ತೀನಿ ಅಂತ ಹೇಳಿದೆ. ಅದರಲ್ಲೇನು, thank you ರೀ ನನಗೆ ಉರಿ ಹಚ್ಕೊಟ್ಟಿದ್ದಕ್ಕೆ. ಆಯಿತು, ಒಂದ್ಸರಿ ಗೊತ್ತಾಯ್ತಲ್ಲ, ಇನ್ನು ಮುಂದೆ ನಾನು ಹಚ್ಕೋತೀನಿ. ಹ್ಞೂ, ಅತ್ತೆ ಕಡೆಯಿಂದ ಬೈಸ್ಕೊಳ್ಳೋ ಅವಶ್ಯಕತೆನೇ ಇರಂಗಿಲ್ಲ.
ಹಾಗೆ ಅಡುಗೆನೂ ಕಲ್ಕೋ, ಅವಳು ಬೈಯಂಗೇ ಇಲ್ಲ. ನೀನು ಅಡುಗೆ ಕಲ್ಕೊಳ್ಳಿಲ್ಲ ಅಂದ್ರೂ ಅದಕ್ಕೂ ಬೈತಾಳ.
ಹ್ಞೂ ಸರಿ.
ಸರಿ, ನಾನು ಬಕೆಟ್ ತೊಗೊಂಡು ಬರ್ತೇನೆ. ಅಷ್ಟೊತ್ತಿಗೆ ಕಾಯ್ತಾವ, ನೋಡ್ತೇನೆ ಅವ್ವ ಏನು ಮಾಡತ್ತಾಳೆ ಏನು. ತಿನ್ನಕ್ಕೊಂದಿಟ್ಟು ಏನಾರ ಮಾಡಿಕೊಟ್ರೆ ಚಲೋ, ಇಲ್ಲ ಅಂದ್ರಂತೂ ಹಾಗೆ ಹೋಗ್ತೇನೆ, ನನಗೆ ಊಟ ಬೇಡ ಏನೂ ಬೇಡ ಅಂತೇಳಿ.
ಅಯ್ಯೋ, ಉಪ್ಪಿಟ್ಟು ಮಾಡ್ತೇನಂದ್ರಲ್ಲ, ಉಪ್ಪಿಟ್ಟು ಮಾಡ್ತಾ ಇರ್ಬೋದು.
ಹ್ಞೂ ಹ್ಞೂ ನೋಡ್ತೇನೆ, ಬರ್ತೀನಿ, ಬಕೆಟ್ ತೊಗೊಂಡು ಬರ್ತೀನಿ.
ಹ್ಞೂ ಸರಿ ರೀ. ಹಬ್ಬ, ಗಂಡನಾದರೂ ನನ್ನ ಪರ ಆಗಿದಾನಲ್ಲ ಅಷ್ಟೇ ಸಾಕು. ಪಾಪ ನನಗೆ ಉರಿ ಹೆಚ್ಚಾಗಿ ಬರಂಗಿಲ್ಲ ಅಂತೇಳಿ ಅವರೇ ಬಂದು ಉರಿ ಹಚ್ಕೊಟ್ಟು ಹೋದರು. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಇವರು. ಅಯ್ಯೋ, ಈ ಡ್ರೆಸ್ನ ಮೊದಲು ಕಳಿಬೇಕು.
ನಾನು ಅತ್ತೆ ಮುಂದೆ ಹಿಂಗೆ ಬಂದ್ಬಿಟ್ಟಿರೋದಕ್ಕೆ ಅತ್ತಿ ಉರ್ಕೊಂಡು ಉರ್ಕೊಂಡು ಬೈಯತಾಳ. ನಾನು ಇದನ್ನೇನ್ರ ಇನ್ನು ದಿನ ಇಂಥವು ಹಾಕೊಳಕತ್ರ ಮುಗ್ದ ಹೋತನ್ ಕತಿ ಅಷ್ಟೇ. ಮದ್ವೆಕಿನ್ನ ಮುಂಚೆನೇ ಬೇರೆ, ಮದ್ವೆ ಆದ್ಮೇಲೆ ಬೇರೆ. ನಾನು ಸೀರೆ ಉಟ್ಕೋಬೇಕಾ? ಇಲ್ಲ ಇಲ್ಲ, ಅತ್ತೆ ಕೇಳಿ ಇದನ್ನೇ ಹಾಕೋತೀನಿ. ಇದು ನೋಡು ಎಷ್ಟು ಚೆನ್ನಾಗಿದೆ. ನನಗೇನು ದಿನ ನನಗೆ ಇದಾಗಲ್ಲ, ಸೀರೆ ಎಲ್ಲ ಗಾಮಾಗಲ್ಲ, ಏನೋ ಫಂಕ್ಷನ್ ಇದ್ರೆ ಉಟ್ಕೋಬೋದು. ನಾನು ಹೇಳ್ತೀನಿ ಅತ್ತಿಗೆ, ಗಂಡನ ಕೈಯಿಂದ ಹೇಳಕ್ಕೆ ಹಚ್ಚಿಸ್ತೀನಿ. ಹ್ಞೂ.